ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ನಮ್ಮ ಇವತ್ತಿನ ಸ್ಟೋರಿ ಏನ್ ಗೊತ್ತಾ? ಇದು ಯಾವುದೇ ಪ್ರಕರಣದಲ್ಲಿ ಪೊಲೀಸರು ಸರಿಯಾಗಿ ತನಿಖೆ ಮಾಡದೆ ಹೋದ್ರೆ ಹೇಗೆ ಅಮಾಯಕರ ಲೈಫ್ ಎಕ್ಕುಟ್ ಹೋಗುತ್ತೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್. ರಾಜಸ್ಥಾನದ ಇಬ್ರು ಅಮಾಯಕರು ತಾವು ಮಾಡದ ಕೊಲೆಗೆ ಬರೋಬ್ಬರಿ 18 ತಿಂಗಳು ಜೈಲಲ್ಲಿದ್ದು ಆಮೇಲೆ ಜಾಮೀನ್ ತಗೊಂಡು ಹೊರಗಡೆ ಬಂದ ಕಥೆ. ಬರೀ ಇಷ್ಟೇ ಆಗಿದ್ರೆ ಸುದ್ದಿ ಆಗ್ತಿರ್ಲಿಲ್ಲ ಬಿಡಿ. ಆ್ಯಕ್ಚುಲಿ ಇವರಿಬ್ರು ಯಾರ ಕೊಲೆ ಆರೋಪದಲ್ಲಿ ಜೈಲಿಗೆ ಹೋಗಿದ್ರೋ ಅಸಲಿಗೆ ಆ ಕೊಲೆ ನಡೆದಿರಲಿಲ್ಲ. ಹಾಗೆ ಈ ಅಮಾಯಕರು 7 ವರ್ಷಗಳ ಕಾಲ ತಾವೇ ಡಿಟೆಕ್ಟಿವ್ ಆಗಿ ಈ ಕೇಸ್ ಇನ್ವೆಸ್ಟಿಗೇಟ್ ಮಾಡ್ತಾರೆ. ನಮ್ಮ ಸ್ಯಾಂಡಲ್ವುಡ್ನವರು ನಮ್ಮ ವಿಡಿಯೋ ನೋಡಿದ್ರೆ ಪಕ್ಕಾ ಇದನ್ನ ಇಟ್ಕೊಂಡು ಒಂದೊಳ್ಳೆ ಸಿನಿಮಾ ಮಾಡಬಹುದು ಬಿಡಿ. ಪೊಲೀಸರು ಮಾಡಬೇಕಾದ ಕೆಲಸವನ್ನ ಈ ಸಾಮಾನ್ಯ ಯುವಕರಿಬ್ಬರು ಮಾಡಿದ್ರಿಂದ ಇವತ್ತು ನಿರಪರಾಧಿಗಳು ಹೊರಬಂದು ನಿಜವಾದ ಅಪರಾಧಿಗಳು ಕಂಬಿ ಹಿಂದೆ ಇದ್ದಾರೆ. ಹಾಗಾದ್ರೆ ಏನಿದು ಕೊಲೆ ಕೇಸ್? ಎಲ್ಲಿ ಯಾವಾಗ ಆಗಿರೋದು? ಕೊಲೆಯಾಗಿದ್ದಾಳೆ ಅಂತ ಅಂದ್ಕೊಂಡವಳು ಹೇಗೆ ನಾಟಕ ಮಾಡಿದ್ಲು, ಹೇಗೆ ಸಿಕ್ಕಾಕೊಂಡ್ಲು, ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ಸ್ಟೋರಿಯಲ್ಲಿ ಹೇಳ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹ ನಮಗೆ ಬೂಸ್ಟ್ ಕೊಟ್ಟಂಗೆ. Thank you so much. ನಮ್ಮ ಇವತ್ತಿನ ಕೇಸ್ ಸ್ಟಾರ್ಟ್ ಆಗೋದು ರಾಜಸ್ಥಾನದ ದೌಸಾ ಜಿಲ್ಲೆಯ ಮೆಹಂದಿಪುರ್ ಬಾಲಾಜಿ ಗ್ರಾಮದಿಂದ. ಇದೇ ಗ್ರಾಮದಲ್ಲಿ ಸೋನು ಸೈನಿ ಮತ್ತು ಅವನ ಫ್ರೆಂಡ್ ಗೋಪಾಲ್ ಸಿಂಗ್ ಇರ್ತಿದ್ದ. ಮೆಹಂದಿಪುರ್ ಬಾಲಾಜಿ ಗ್ರಾಮದಲ್ಲಿ ಆಂಜನೇಯ ಸ್ವಾಮಿಯ ದೇವಸ್ಥಾನವಿದೆ. ಇಲ್ಲಿಗೆ ಪ್ರತಿದಿನ ಸಾವಿರಾರು ಭಕ್ತರು ಬಂದು ದರ್ಶನ ಪಡೀತಾರೆ. ಸೋನು ಸೈನಿ ಮತ್ತೆ ಅವನ ಫ್ರೆಂಡ್ ಗೋಪಾಲ್ ಸಿಂಗ್ ಇಬ್ರು ಒಂದು ಢಾಬಾದಲ್ಲಿ ಕೆಲಸ ಮಾಡ್ಕೊಂಡಿದ್ರು. ಚಿಕ್ಕ ಊರು, ಅದಕ್ಕೆ ಸಂಪಾದನೆನೂ ಅಷ್ಟೇನೂ ಇರಲಿಲ್ಲ. ಹೀಗಿರುವಾಗ ಆಗಸ್ಟ್ 2015ಕ್ಕೆ ಉತ್ತರ ಪ್ರದೇಶದ ಬೃಂದಾವನದ ನಿವಾಸಿ ಸೂರ್ಯಪ್ರಕಾಶ್ ಗುಪ್ತಾ ಎಂಬ ವ್ಯಕ್ತಿ ತನ್ನ ಮಗಳು ಆರ್ತಿ ಗುಪ್ತಾ ಜೊತೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ರು. ತಂದೆ ಮಗಳು ದೇವಸ್ಥಾನಕ್ಕೆ ಬಂದ ದಿನವೇ ಸೋನು ಸೈನಿ ಕೂಡ ಅದೇ ದೇವಸ್ಥಾನಕ್ಕೆ ಬಂದಿದ್ದ. ಸೋನು ನೋಡೋದಕ್ಕೆ ಚೆನ್ನಾಗಿದ್ದ, ಆರ್ತಿನೂ ಸುಂದರವಾಗಿದ್ಲು. ಇಬ್ರು ಒಬ್ಬರನ್ನೊಬ್ರು ನೋಡಿದ ತಕ್ಷಣ ಇಷ್ಟಪಡ್ತಾರೆ. ಅದು ಲವ್ ಎಟ್ ಫಸ್ಟ್ ಸೈಟ್. ಆದರೆ ಇದೇ ಮುಂದೊಂದು ದಿನ ನನಗೆ ಜೈಲಿಗೆ ತಳ್ಳುತ್ತೆ ಅಂತ ಸೋನು ಅಂದ್ಕೊಂಡಿರ್ಲಿಲ್ಲ. ಇಬ್ರು ಮೊಬೈಲ್ ನಂಬರ್ ಎಕ್ಸ್ಚೇಂಜ್ ಮಾಡ್ಕೋತಾರೆ. ಫೋನಲ್ಲಿ ಲವಿ ಡವಿ ಶುರುವಾಗಿರುತ್ತೆ. ಇಬ್ರು ಆಗಾಗ ಮೀಟ್ ಕೂಡ ಮಾಡ್ತಾರೆ. ಸ್ವಲ್ಪ ದಿನಗಳ ಬಳಿಕ ಆರ್ತಿ ಉತ್ತರ ಪ್ರದೇಶಕ್ಕೆ ಹೋಗ್ಬಿಡ್ತಾಳೆ. ಅಲ್ಲಿಗೆ ಹೋದ್ಮೇಲೂ ಇಬ್ರು ಡೈಲಿ ಫೋನ್ನಲ್ಲಿ ಗಂಟೆಗಟ್ಟಲೆ ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಹೀಗೆ ಒಂದಿನ ಫೋನ್ನಲ್ಲಿ ಮಾತಾಡ್ತಾ ಇರಬೇಕಾದ್ರೆ ಇಬ್ರು ಮದುವೆ ಮಾಡ್ಕೊಳ್ಳೋಣ ಅಂತ ಪ್ರಸ್ತಾಪ ಆಗುತ್ತೆ. ಆದರೆ ಇದಕ್ಕೆ ಆರ್ತಿ ಮನೆಯಲ್ಲಿ ಒಪ್ತಾರಾ ಅನ್ನೋದು ಸಮಸ್ಯೆ ಆದಾಗ ರನ್ನಿಂಗ್ ಮ್ಯಾರೇಜ್ ಮಾಡ್ಕೊಳ್ಳೋಣ ಅಂತ ಆರ್ತಿ ಗುಪ್ತಾ ತನ್ನ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಮನೆಯಿಂದ ಓಡ್ಬಿಡ್ತಾಳೆ.
ಅದು ಸೆಪ್ಟೆಂಬರ್ 2015. ಮನೆಯಿಂದ ಎಸ್ಕೇಪ್ ಆಗಿ ಸೋನು ಹತ್ರ ಬಂದ್ಬಿಡ್ತಾಳೆ. ಜಸ್ಟ್ ಇವರ ಟೈಮ್ ಲೈನ್ ಗಮನಿಸಿ. ಇಬ್ರು ಫಸ್ಟ್ ಮೀಟ್ ಮಾಡಿದ್ದು ಆಗಸ್ಟಲ್ಲಿ. ಸೆಪ್ಟೆಂಬರ್ಗೆ ಈ ಹುಡುಗಿ ಆರ್ತಿ ಮನೆ ಬಿಟ್ಟು ಓಡ್ ಬಂದ್ಬಿಟ್ಟಿದ್ದಾಳೆ. ಬರೀ ಒಂದೇ ತಿಂಗಳಲ್ಲಿ ಲವ್ ಆಗಿ ಮದ್ವೆವರೆಗೂ ಬಂದಿತ್ತು ಇವರ ಏಕ್ ಛೋಟಿ ಸಿ ಲವ್ ಸ್ಟೋರಿ. ಸೆಪ್ಟೆಂಬರ್ 8ಕ್ಕೆ ಇಬ್ರು ಮದುವೆ ಕೂಡ ಮಾಡ್ಕೋತಾರೆ. ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ ಸಿನಿಮಾಗಿಂತ ಫಾಸ್ಟ್ ಆಗಿದ್ದಾರೆ ಅಲ್ವಾ? ಆದರೆ ಇಲ್ಲೇ ಆಗಿದ್ದು ಎಡವಟ್ಟು. ಆದರೆ ನಾನು ದುಡುಕಿ ಬಿಟ್ಟೆ ಅನ್ನೋ ಸತ್ಯ ಸೋನುಗೆ ಅರಿವಾಗೋ ಅಷ್ಟರಲ್ಲಿ ಲೇಟ್ ಆಗೋಗಿತ್ತು. ಇತ್ತ ಆರ್ತಿ ತಂದೆ ತಾಯಿಗೆ, ಕುಟುಂಬದವರಿಗೆ ಆರ್ತಿ ಎಲ್ಲೋಗಿದ್ದಾಳೆ, ಏನಾಯಿತು ಅನ್ನೋ ಗಾಬರಿ. ಯಾವಾಗ ತಂದೆಗೆ ಮುದ್ದಿನ ಮಗಳು ಮನೆಯಿಂದ ಓಡೋಗಿ ಯಾರ ಜೊತೆನೋ ಮದುವೆ ಮಾಡ್ಕೊಂಡಿದ್ದಾಳೆ ಅನ್ನೋ ವಿಷಯ ಗೊತ್ತಾಯ್ತೋ ಆಕಾಶ ತಲೆ ಮೇಲೆ ಬಿದ್ದಂಗಾಗಿತ್ತು. ಆದರೆ ಇತ್ತ ಮದುವೆ ಮಾಡ್ಕೊಂಡ್ಮೇಲೆ ಆರ್ತಿ ಸೋನು ಜೊತೆ ಖುಷಿಯಾಗಿಯೇ ಇದ್ಲು. ಆದರೆ ಯಾವಾಗ ರಿಯಾಲಿಟಿ ಅರ್ಥ ಆಯ್ತೋ, ಜೀವನದ ವಾಸ್ತವತೆ ಕಾಡೋಕೆ ಆರಂಭಿಸಿತ್ತೋ, ನಿಧಾನಕ್ಕೆ ಆರ್ತಿ ಚೇಂಜ್ ಆಗೋಕೆ ಶುರುವಾದ್ಲು. ನನಗೆ ಒಡವೆ ಕೊಡಿಸು, ನಿನ್ನ ಹೆಸರಲ್ಲಿರೋ ಮನೆ ಆಸ್ತಿ ನನ್ನ ಹೆಸರಿಗೆ ಮಾಡು, ಈಗಲೇ ನನಗೆ 50,000 ದುಡ್ಡು ಕೊಡು, ಹೊಸ ಕಾರ್ ತಗೊಳ್ಳೋಣ, ಹೀಗೆ ದಿನಾ ಒಂದೊಂದು ಹೊಸ ಹೊಸ ಡಿಮ್ಯಾಂಡ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ಲು. ಆದರೆ ಮೊದಲೇ ಹೇಳಿದ ಹಾಗೆ ಒಂದು ಚಿಕ್ಕ ಢಾಬಾದಲ್ಲಿ ಕೆಲಸ ಮಾಡಿಕೊಂಡಿದ್ದ ಸೋನುಗೆ ಇವಳ ಡಿಮ್ಯಾಂಡ್ ಫುಲ್ಫಿಲ್ ಮಾಡೋದು ಕಷ್ಟ ಆಗಿತ್ತು. ಆರ್ತಿ ನನ್ನ ಪರಿಸ್ಥಿತಿ ಗೊತ್ತಿದ್ದು ನನ್ನ ಮೇಲಿನ ಪ್ರೀತಿಯಿಂದ ನನಗೆ ಮದುವೆ ಆಗಿದ್ದಾಳೆ ಅಂತ ಸೋನು ಅಂದ್ಕೊಂಡಿದ್ದ. ಆದರೆ ಸೋನು ಬರಿಗೈ ದಾಸ ಅನ್ನೋ ಸತ್ಯ ಅರಿವಾದಾಗ ಆರ್ತಿ ತನ್ನ ವರಸೆ ಬದಲಿಸಿದ್ಲು. ಇದು ಸೋನುಗೂ ಬೇಜಾರು ತರಿಸಿತ್ತು. ಇದರಿಂದಾಗಿ ಮದುವೆಯಾದ ಒಂದೇ ವಾರದಲ್ಲಿ ಇಬ್ಬರ ಮಧ್ಯೆ ಜೋರು ಜಗಳ ಗಲಾಟೆ ಶುರುವಾಗಿತ್ತು. ಮದುವೆಯಾದ 8ನೇ ದಿನ ಅಂದರೆ ಸೆಪ್ಟೆಂಬರ್ 16ಕ್ಕೆ ಆರ್ತಿ ಮನೆಯಿಂದ ಕಾಣೆಯಾಗ್ಬಿಡ್ತಾಳೆ. ಸೋನುಗೆ ಏನು ಮಾಡಬೇಕು ಗೊತ್ತಾಗಲ್ಲ. ಹೆಂಡ್ತಿಗೆ ಏನಾಯ್ತೋ ಏನೋ, ನನ್ನನ್ನು ಇಷ್ಟಪಟ್ಟು ಮನೆಯಿಂದ ಓಡ್ ಬಂದಿದ್ಲು, ನನ್ನನ್ನು ನಂಬಿ ಬಂದಿದ್ಲು, ಈಗ ನೋಡಿದ್ರೆ ಕಾಣಿಸ್ತಾ ಇಲ್ಲ, ಅವಳಿಗೆ ಏನಾಗಿರಬಹುದು ಅಂತ ಟೆನ್ಷನ್ ತಗೊಂಡು railway station, bus stop, market ಎಲ್ಲ ಕಡೆ ಹುಚ್ಚನಂತೆ ಹುಡ್ಕೋಕೆ ಸ್ಟಾರ್ಟ್ ಮಾಡ್ತಾನೆ. ಆದರೆ ಅವಳು ಎಲ್ಲೂ ಸಿಗಲ್ಲ. ಕೊನೆಗೆ ವಿಧಿ ಇಲ್ಲದೆ ಆರ್ತಿ ಮನೆಯವರಿಗೆ ಫೋನ್ ಮಾಡಿ ಆರ್ತಿ ನಿಮ್ಮನೆಗೇನಾದರೂ ಬಂದಿದ್ದಾಳಾ ಅಂತ ಕೇಳ್ತಾನೆ. ಅತ್ತೆ ಮಾವನಿಗೆ ಮನೆಯಲ್ಲಿ ಏನೆಲ್ಲ ಆಯಿತು ಅದೆಲ್ಲವನ್ನ ಸೋನು ಹೇಳ್ತಾನೆ. ಆರ್ತಿ ಅಪ್ಪ ಅಮ್ಮನಿಗೂ ಮಗಳ ಬಗ್ಗೆ ಚಿಂತೆ ಆರಂಭವಾಗುತ್ತೆ. ನಿನ್ನ ನಂಬಿ ಮನೆಯವರನ್ನ ಬಿಟ್ಟು ಬಂದ ಹುಡುಗಿನ ನೋಡ್ಕೊಳ್ಳೋ ಯೋಗ್ಯತೆ ನಿಂಗಿಲ್ವಾ ಅಂತ ಖಂಡಿತ ಜನ ಮಾತಾಡ್ಕೋತಾರೆ. ಇನ್ನು ಪೊಲೀಸರಿಗೆ ಗೊತ್ತಾದ್ರೆ ನನ್ನನ್ನೇ ಒಳಗಡೆ ಹಾಕ್ಬಿಡ್ತಾರೆ ಅಂತ ಹೆದರ್ಕೊಂಡು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೂಡ ಕೊಡಲ್ಲ. ಹೀಗೆ 2 ವಾರ ಕಳೆದು ಹೋಗುತ್ತೆ. ಕೊನೆಗೆ ಆರ್ತಿ ತಂದೆ ಯುಪಿಯ ಬೃಂದಾವನ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಮಗಳು ಕಾಣೆಯಾಗಿರೋ ಬಗ್ಗೆ ಕಂಪ್ಲೇಂಟ್ ಕೊಡ್ತಾರೆ. ಅವರಿಬ್ಬರೂ ಸೇರ್ಕೊಂಡು ನನ್ನ ಮಗಳಿಗೆ ಏನಾದರೂ ತೊಂದರೆ ಮಾಡಿರಬಹುದು ಅಂತ ಇಬ್ಬರ ಮೇಲೆ ದೂರು ದಾಖಲಿಸ್ತಾನೆ.
ಸ್ಟಾರ್ಟಿಂಗ್ನಲ್ಲಿ ಈ ಕೇಸನ್ನ ಪೊಲೀಸರು ಸೀರಿಯಸ್ ಆಗಿ ತಗೊಳ್ಳಲ್ಲ. 6 ತಿಂಗಳ ನಂತರ ಪೊಲೀಸರಿಗೆ ಉತ್ತರ ಪ್ರದೇಶದ ನಾಗ್ಲಾ ಜಿಂಗಾ ಅನ್ನೋ ಪ್ರದೇಶದಲ್ಲಿ ಒಬ್ಬ ಮಹಿಳೆಯ ಡೆಡ್ ಬಾಡಿ ಸಿಗುತ್ತೆ. ಆದರೆ ಅವಳ ಮುಖ ಗುರುತು ಸಿಗದಷ್ಟು ಕೊಳ್ತು ಹೋಗಿತ್ತು. ಪೊಲೀಸರು ತಕ್ಷಣ ಶವದ ಫೋಟೋ ತಗೊಂಡು ಬಾಡಿಯನ್ನ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ. ಸೂರ್ಯಪ್ರಕಾಶ್ ಗುಪ್ತಾಗೆ ಫೋನ್ ಮಾಡಿ ಬೇಗ ಬೃಂದಾವನ್ ಪೊಲೀಸ್ ಸ್ಟೇಷನ್ಗೆ ಬರುವಂತೆ ಹೇಳ್ತಾರೆ. ಅಲ್ಲಿಗೆ ಬಂದವರಿಗೆ ಶಾಕ್. ಯಾಕಂದ್ರೆ ಪೊಲೀಸರು ಒಂದು ಫೋಟೋ ತೋರಿಸಿ, ಇವಳು ನಿಮ್ಮ ಮಗಳ ನೋಡಿ ಅಂತ ಕೇಳ್ತಾರೆ. ಅದನ್ನ ನೋಡಿದ ತಕ್ಷಣ ಹೌದು, ಇವಳು ನನ್ನ ಮಗಳೇ ಅಂತ ಗುರುತು ಹಿಡಿದು ಜೋರಾಗಿ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮುಂಚೆನೇ ಸೂರ್ಯಪ್ರಕಾಶ್ ಅಳಿಯ ಮತ್ತು ಅವನ ಫ್ರೆಂಡ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರು. ಸೊ ಪೊಲೀಸರು ಇವರಿಬ್ಬರು ಕೊಲೆ ಮಾಡಿರಬಹುದು ಅಂತ ಸೀದಾ ಹೋಗಿ ಇಬ್ಬರನ್ನ 2016ರ ಮಾರ್ಚ್ನಲ್ಲಿ ಎತ್ತಾಕೊಂಡು ಬರ್ತಾರೆ. ದುರಂತ ಅಂದ್ರೆ ಆರ್ತಿ ಸತ್ತಿದ್ದಾಳೆ ಅನ್ನೋ ಬಗ್ಗೆ ಸೋನುಗಾಗ್ಲಿ ಗೋಪಾಲ್ಗಾಗ್ಲಿ ಏನೂ ಗೊತ್ತಿರಲ್ಲ. ಸ್ಟೇಷನ್ಗೆ ಕರ್ಕೊಂಡು ಬಂದು ಪೊಲೀಸರು ಆರ್ತಿ ಎಲ್ಲಿ ಅಂತ ಕೇಳ್ತಾರೆ. ಇಬ್ರು ಸೇರ್ಕೊಂಡು ಆರ್ತಿಯ ಕೊಲೆ ಮಾಡಿ ಶವ ಬಿಸಾಕಿ ಹೋಗಿದ್ದೀರಾ ಬದ್ಮಾಶ್ ಅಂತ ಬೈತಾರೆ. ಅವಳ ಶವ ನಮಗೆ ಸಿಕ್ಕಿದೆ, ನಿಜ ಹೇಳಿ ಯಾಕೆ ಕೊಲೆ ಮಾಡಿದ್ರಿ ಅಂತ ಖಡಕ್ಕಾಗಿ ಕೇಳ್ತಾರೆ. ಸರ್, ನಾನು ಆರ್ತಿಯನ್ನ ತುಂಬಾ ಪ್ರೀತಿಸ್ತೀನಿ, ನಾವಿಬ್ಬರೂ ಪ್ರೀತಿಸಿ ಮದುವೆ ಆಗಿರೋದು, ನಾನು ಅವಳನ್ನ ಯಾಕೆ ಸಾಯಿಸ್ತೀನಿ, ನಮ್ಮ ಮದುವೆಯಾಗಿ ಒಂದೇ ವಾರ ಆಗಿತ್ತು ಅಷ್ಟೇ ಅಂತ ಗೋಳಾಡ್ತಾನೆ. ಸೆಪ್ಟೆಂಬರ್ 16ಕ್ಕೆ ಅವಳು ಅಚಾನಕ್ಕಾಗಿ ಮನೆ ಬಿಟ್ಟು ಹೋಗ್ಬಿಟ್ಲು. ಅವತ್ತಿಂದ ಅವಳೆಲ್ಲಿದ್ದಾಳೆ ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆಗ ಪೊಲೀಸರು ಇಬ್ಬರಿಗೂ ಥರ್ಡ್ ಡಿಗ್ರಿ ಶುರು ಮಾಡ್ತಾರೆ. ಉಲ್ಟಾ ನೇತ್ ಹಾಕಿ ಲಾಠಿಯಿಂದ ಸರಿಯಾಗಿ ಹೊಡಿತಾರೆ. ಅಷ್ಟೇ ಅಲ್ಲದೆ ಸೋನುವಿನ 2 ಉಗುರುಗಳನ್ನ ಕಿತ್ತಾಕಿದ್ರು ಅಂತ ಸೋನು ಹೇಳ್ಕೊಂಡಿದ್ದಾನೆ. ಒಪ್ಕೊಳ್ಳಿಲ್ಲ ಅಂದ್ರೆ ನಿಮ್ಮಿಬ್ಬರನ್ನ ಎನ್ಕೌಂಟರ್ ಮಾಡಿಬಿಡ್ತೀವಿ, ನಿಮ್ ಹಿಂದೆ ಮುಂದೆ ಯಾರಿದ್ದಾರೆ, ಸಾಯಿಸಿದ್ರು ಯಾರೂ ಕೇಳೋಕ್ ಬರಲ್ಲ ಅಂತ ಧಮಕಿ ಹಾಕ್ತಾರೆ. ಇಲ್ಲಿಂದ ಇಬ್ಬರಿಗೂ ಹೆದರಿಕೆ ಸ್ಟಾರ್ಟ್ ಆಗುತ್ತೆ. ಕೊನೆಗೆ ಹೌದು, ಆರ್ತಿಯನ್ನ ನಾವಿಬ್ಬರೂ ಸೇರಿ ಕೊಂದ್ಬಿಟ್ವಿ ಅಂತ ಕೊಲೆ ಆರೋಪ ಒಪ್ಕೊಬಿಡ್ತಾರೆ. ಪೊಲೀಸರು ಇವರ ಸ್ಟೇಟ್ಮೆಂಟ್ ತಗೊಂಡು ತನಿಖೆ ಮಾಡಿ ಕೆಲವು ಎವಿಡೆನ್ಸ್ ಕಲೆ ಹಾಕಿ ಕೇಸ್ ಬಿಲ್ಡ್ ಮಾಡ್ತಾರೆ. ಅಲಹಾಬಾದ್ ಕೋರ್ಟ್ ಇಬ್ಬರಿಗೂ ಜೈಲು ಶಿಕ್ಷೆಯೂ ನೀಡುತ್ತೆ. ಅಲ್ಲದೆ ಈ ಪ್ರಕರಣ ಭೇದಿಸಿದ ಇಬ್ಬರು ಪೊಲೀಸರಿಗೆ ಬೃಂದಾವನ್ ಠಾಣೆಯ SP ತಲಾ 15,000 ರೂಪಾಯಿ ಬಹುಮಾನ ಕೂಡ ಕೊಡ್ತಾರೆ. ಎಂಥ ವಿಪರ್ಯಾಸ ನೋಡಿ. ಸಿಕ್ಕಿರೋ ಬಾಡಿ ನಿಜಕ್ಕೂ ಆರ್ತಿಯದ್ದ ಅಂತ ಒಂದು DNA ಪರೀಕ್ಷೆ ಮಾಡಿಸಿದ್ರೂ ಸತ್ಯ ಗೊತ್ತಾಗಿರೋದು. ಅಮಾಯಕರಿಬ್ಬರ ಲೈಫ್ ಬರ್ಬಾದ್ ಆಗ್ತಿರ್ಲಿಲ್ಲ. ಆದರೆ ವರ್ಕ್ ಪ್ರೆಷರೋ ಇಲ್ಲ ಉಡಾಫೆನೋ ಪೊಲೀಸರು ಇಲ್ಲಿ ಎಡವಿದ್ರು. ಒಂದು ಬ್ಯಾಡ್ ಮತ್ತು ಇನ್ಸೆನ್ಸಿಟಿವ್ ಇನ್ವೆಸ್ಟಿಗೇಷನ್ನಿಂದ ನಿರಪರಾಧಿಗಳಿಗೆ ಶಿಕ್ಷೆಯಾಗಿತ್ತು. ಇಂಥ ಅದೆಷ್ಟು ಅಮಾಯಕರು ಭಾರತದ ವಿವಿಧ ಜೈಲಲ್ಲಿ ಪರಿತಪಿಸ್ತಾ ಇದ್ದಾರೋ. ಸೋನು ಮತ್ತು ಗೋಪಾಲ್ ಕೆಲಸ ಮಾಡಿಕೊಂಡಿದ್ದ ಢಾಬಾದ ಮಾಲೀಕನಿಗೆ ಇವರಿಬ್ಬರ ಬಗ್ಗೆ ತುಂಬಾ ವಿಶ್ವಾಸವಿತ್ತು. ಇವರು ಕೊಲೆ ಮಾಡೋಕೆ ಚಾನ್ಸೇ ಇಲ್ಲ ಅಂತಾನೂ ನಂಬಿಕೆ ಇತ್ತು. ಹೀಗಾಗಿ ಮಾಲೀಕರು ಹೇಗೋ ದುಡ್ಡು ಅಡ್ಜಸ್ಟ್ ಮಾಡಿ ಸೋನು ಮತ್ತು ಗೋಪಾಲ್ನನ್ನ ಬೇಲ್ ಮೇಲೆ ಬಿಡಿಸ್ಕೊಂಡು ಬರ್ತಾರೆ. ಅಲ್ಲಿವರೆಗೆ ಸೋನು 18 ತಿಂಗಳು, ಗೋಪಾಲ್ 9 ತಿಂಗಳು ಜೈಲಲ್ಲಿ ಕಳೆದಿದ್ರು.
ಹೊರಗಡೆ ಬಂದ ಮೇಲೆ ಇವರ ಬದುಕು ಇನ್ನೂ ಕಷ್ಟ ಆಗ್ಬಿಟ್ಟಿತ್ತು. ಯಾಕಂದ್ರೆ ಊರವರೆಲ್ಲ ನೀವಿಬ್ರು ಕೊಲೆಗಡುಕರು, ನಿಮ್ಮನ್ನ ಊರಲ್ಲಿ ಇರೋದಕ್ಕೆ ಬಿಡಲ್ಲ ಅಂತ ಇಬ್ಬರನ್ನೂ ಊರಿಂದ ಆಚೆ ಹಾಕ್ಬಿಡ್ತಾರೆ. ಗೋಪಾಲ್ಗೆ ಹುಡುಗಿ ಫಿಕ್ಸ್ ಆಗಿ ಮದುವೆಗೆ 2 ವಾರ ಮಾತ್ರ ಬಾಕಿ ಇತ್ತು. ಅಷ್ಟರಲ್ಲೇ ಅವನು ಜೈಲಿಗೆ ಹೋಗಿದ್ದ. ಇದರಿಂದಾಗಿ ಹುಡುಗಿ ಮನೆಯವರು ಸಂಬಂಧ ಮುರಿದು ಬಿಟ್ಟಿದ್ರು. ಊರವರ ಚುಚ್ಚು ಮಾತುಗಳಿಂದ ನೊಂದು ಮನೆ ದೊಡ್ಡ ಮಗ ಕೊಲೆ ಆರೋಪದಲ್ಲಿ ಜೈಲಿಗೆ ಹೋಗ್ಬಿಟ್ನಲ್ಲ ಅಂತ ಆಘಾತಕ್ಕೊಳಗಾಗಿ ಸೋನು ತಂದೆ ಸತ್ತೋಗ್ತಾರೆ. ಬೇಲ್ ಮೇಲೆ ಹೊರಗಡೆ ಇದ್ರು ಸೋನು ಮತ್ತು ಗೋಪಾಲ್ ಪೊಲೀಸ್ ಠಾಣೆಗೆ ಹೋಗಿ, ಸರ್ ನಾವಿಬ್ರು ಕೊಲೆ ಮಾಡಿಲ್ಲ, ಯಾರೋ ಬೇರೆಯವರು ಕೊಲೆ ಮಾಡಿರ್ಬೋದು, ಪ್ಲೀಸ್ ನೀವು ಈ ಕೇಸನ್ನ ರೀಇನ್ವೆಸ್ಟಿಗೇಟ್ ಮಾಡಿ ಅಂತ ಗೋಗರಿತಾರೆ. ಆದರೆ ಪೊಲೀಸರು ಇಬ್ಬರನ್ನು ಹೆದರಿಸಿ ಬೆದರಿಸಿ ಓಡಿಸ್ಬಿಡ್ತಿದ್ರು. ಹೀಗಿರುವಾಗ ಒಂದಿನ ಇಬ್ರು ಕೂತ್ಕೊಂಡು ಯೋಚನೆ ಮಾಡ್ತಾರೆ, ಆರ್ತಿಯನ್ನ ಯಾರು ಕೊಂದಿರಬಹುದು, ಯಾರಿಗೆ ಇವಳ ಮೇಲೆ ದ್ವೇಷ ಇತ್ತು ಅಂತ ಡಿಸ್ಕಸ್ ಮಾಡ್ತಾರೆ. ಆಗ ಗೋಪಾಲ್ ಹೇಳ್ತಾನೆ, ಲೇ ಸೋನು, ನಂಗೆ ಯಾಕೋ ಆರ್ತಿ ಸತ್ತಿಲ್ಲ ಅನ್ನಿಸ್ತಿದೆ, ಇದ್ರಲ್ಲೇನೋ ಗೋಲ್ಮಾಲ್ ಆಗಿರಬಹುದಾ ಅಂತ ಹೇಳ್ತಾನೆ. ಇವನ ಮಾತು ಕೇಳಿ ಸೋನುಗೂ ಹಾಗೆ ಅನ್ಸುತ್ತೆ. ಆರ್ತಿ ನಿಜಕ್ಕೂ ಸತ್ತಿದ್ದಾಳ ಅನ್ನೋಕೆ ಯಾರೂ ಆಕೆಯ ಡೆಡ್ ಬಾಡಿ ನೋಡಿಲ್ಲ, ಹೇಗಾದ್ರೂ ಮಾಡಿ ಸತ್ಯ ಹೊರತರಬೇಕು, ನಾವಿಬ್ಬರು ನಿರ್ದೋಷಿ ಅಂತ ಸಾಬೀತಾಗದೆ ಹೋದ್ರೆ ನಮಗೆ ಪಕ್ಕಾ ಗಲ್ಲು ಶಿಕ್ಷೆ ಅಥವಾ ಜೀವಾವಧಿ ಶಿಕ್ಷೆ ಆಗುತ್ತೆ ಅಂದ್ಕೊಳ್ತಾರೆ. ಸರಿ, ಏನ್ ಮಾಡೋದು ಹಾಗಾದ್ರೆ, ಬಾ ನಾವಿಬ್ಬರೇ ಸೇರಿ ತನಿಖೆ ಮಾಡೋಣ ಅಂತ ಡಿಸೈಡ್ ಮಾಡ್ತಾರೆ. ಮೊದಲು ಆರ್ತಿ ಬಗ್ಗೆ ವಿಚಾರಣೆ ಮಾಡೋಕೆ ಇವರು ಹೋಗೋದೇ ಅವಳ ಊರು ಬೃಂದಾವನ್ಗೆ. ಫಸ್ಟೇ ಅವಳ ತಂದೆ ತಾಯಿಗೆ ಇವನ ಮೇಲೆ ಕೋಪ ಇತ್ತು. ಇವರನ್ನ ನೋಡಿದ ಕೂಡಲೇ ಇಬ್ಬರಿಗೂ ಸರಿಯಾಗಿ ಬೈದ್ ಕಳಿಸ್ತಾರೆ. ಅಕ್ಕಪಕ್ಕದವರ ಹತ್ರ ವಿಚಾರಿಸ್ತಾರೆ. ಆದರೆ ಅಲ್ಲೂ ಅವರಿಗೆ ಏನೂ ಇನ್ಫಾರ್ಮೇಷನ್ ಸಿಗಲ್ಲ. ಅದಕ್ಕೆ ರಿಟರ್ನ್ ತಮ್ಮೂರು ಮೆಹಂದಿಪುರ್ಗೆ ಬಂದ್ಬಿಡ್ತಾರೆ. ಕೆಲಸದ ಜೊತೆ ಜೊತೆಗೆ ಫ್ರೀ ಟೈಮಲ್ಲಿ ಆರ್ತಿ ಬಗ್ಗೆ ವಿಚಾರಣೆ ಮಾಡ್ತಲೇ ಇರ್ತಾರೆ. ಹೀಗೆ 7 ವರ್ಷ ಕಳೆಯುತ್ತೆ. ಈ 7 ವರ್ಷದಲ್ಲಿ ತರಹೇವಾರಿ ಗೆಟಪ್ ಹಾಕೊಂಡು ಓಡಾಡಿರ್ತಾರೆ. ಊರೂರು ಸುತ್ತಾಡಿ ಆರ್ತಿ ಬಗ್ಗೆ ವಿಚಾರಣೆ ಮಾಡ್ತಾರೆ. ಆದರೆ ಒಂಚೂರು ಸುಳಿವು ಸಿಗಲ್ಲ. ಇನ್ನೇನು ನಮಗೆ ಪಕ್ಕಾ ಗಲ್ಲು ಶಿಕ್ಷೆ ಆಗುತ್ತೆ ಅನ್ಕೋತಾರೆ. ಎಲ್ಲ ದೇವರಲ್ಲೂ ಬೇಡ್ಕೊಳ್ತಾರೆ. ಸೋನು ಮತ್ತೆ ಗೋಪಾಲ್ ಹುಚ್ಚರ ಥರ ಆರ್ತಿಯ ಫೋಟೋ ಹಿಡ್ಕೊಂಡು ಅವಳನ್ನ ಹುಡ್ಕೋ ವಿಷಯ ಎಲ್ರಿಗೂ ಗೊತ್ತಿತ್ತು. ಹೀಗಿರುವಾಗ ಒಮ್ಮೆ ಸೋನು ಢಾಬಾಗೆ ಒಬ್ಬ ಹುಡುಗ ಬರ್ತಾನೆ. ಆ ಹುಡುಗ, ನಾನು ಮೆಹಂದಿಪುರ್ ಗ್ರಾಮದಿಂದ ಸ್ವಲ್ಪ ದೂರದಲ್ಲಿರೋ ವಿಶಾಲ ಊರವನು ಅಂತ ಹೇಳ್ತಾನೆ. ನೀವು ಫೋಟೋ ಹಿಡಿದು ಹುಡುಕ್ತಾ ಇರೋದು ನಾನು ನೋಡಿದ್ದೀನಿ, ಆ ಫೋಟೋ ಕೂಡ ನೋಡಿದೆ, ಅದಕ್ಕೆ ಮಾತಾಡೋಣ ಅಂತ ಬಂದೆ ಅಂತಾನೆ. ಇದನ್ನ ಕೇಳಿ ಗೋಪಾಲ್ ಸೋನು ಇಬ್ರಿಗೂ ಒಂದು ಕ್ಷಣ ಆ ಭಗವಂತನೇ ಈ ಹುಡುಗನ ರೂಪದಲ್ಲಿ ಬಂದಿದ್ದಾನೆ ಅನ್ಸುತ್ತೆ. ಆ ಹುಡುಗ, ನಮ್ಮೂರಲ್ಲಿ ನಿಮ್ಮ ಹೆಂಡತಿ ಥರಾನೇ ಒಬ್ಳು ಹೆಂಗ್ಸಿದ್ದಾಳೆ, ನನ್ಗ್ಯಾಕೋ ಅವಳು ನಿಮ್ಮ ಹೆಂಡತಿ ಆರ್ತಿನೇ ಅನ್ಸುತ್ತೆ, ನೀವಿಬ್ರು ಜೈಲಿಗೆ ಹೋದ್ಮೇಲೆ ಅವಳು ಮದುವೆ ಆಗಿ ನಮ್ಮೂರಿಗೆ ಬಂದು ಸೆಟ್ಲ್ ಆಗಿದ್ದಾಳೆ ಅಂತ ಹೇಳ್ತಾನೆ. ಅದು ಅಲ್ಲದೆ ನಿಮ್ಮ ಹತ್ರ ಬಂದು ಮಾತಾಡೋಕ್ಕೂ ಮುಂಚೆ ನಾನು ಅವಳ ಬಗ್ಗೆ ವಿಚಾರಿಸ್ದೆ, 2015ರಲ್ಲೇ ಅವಳಿಗೆ ಮದುವೆ ಆಗಿರೋದು, ಅಲ್ಲಿ ಗಂಡನ ಜೊತೆ ಇದ್ದಾಳೆ ಅಂತಾನೆ. ಇವನ್ ಮಾತು ಕೇಳಿ ಗೋಪಾಲ್ ಮತ್ತು ಸೋನುಗೆ ಆಶಾಕಿರಣ ಕಾಣುತ್ತೆ. ಆದರೆ ನಾವು ಅವಳನ್ನ ಒಮ್ಮೆಲೆ ನೋಡೋಕೆ ಹೋದ್ರೆ ಅವಳಿಗೆ ಗೊತ್ತಾಗಿ ಓಡ್ ಹೋಗ್ಬೋದು. ಸೊ ಒಂದು ಪ್ಲಾನ್ ಮಾಡ್ತಾರೆ. ಇಬ್ರು ರಾಜಸ್ಥಾನಿ ವ್ಯಾಪಾರಿಗಳ ಥರ ತಲೆಗೆ ಪಗಡಿ ಕಟ್ಕೊಂಡು ಒಂಟೆ ವ್ಯಾಪಾರ ಮಾಡೋರ ಥರ ಆರ್ತಿ ಇರೋ ಮನೆ ಹತ್ರ ಹೋಗ್ತಾರೆ. ಆದ್ರೆ ಇವರ ಬ್ಯಾಡ್ ಲಕ್, ಅವತ್ತು ಆರ್ತಿ ಮನೆಯಿಂದ ಹೊರಗೆ ಬರಲ್ಲ. ಇವರಿಬ್ಬರ ಈ ಪ್ಲಾನ್ ಫ್ಲಾಪ್ ಆಗಿತ್ತು. ಆದ್ರೂ ಬಿಡದ ಈ ಇಬ್ಬರು ಸ್ನೇಹಿತರು ಸೆಕೆಂಡ್ ಪ್ಲಾನ್ ಮಾಡ್ತಾರೆ. ತರಕಾರಿ ಮಾರೋರ ಹಾಗೆ ಗೆಟಪ್ ಹಾಕೊಂಡು ತರಕಾರಿ ಮಾರ್ತಾ ಊರಲ್ಲೆಲ್ಲ ಸುತ್ತಾಡ್ತಾರೆ. ಲಾಸ್ಟಲ್ಲಿ ಆರ್ತಿ ಮನೆ ಮುಂದೆ ಹೋಗ್ತಾರೆ. ಆದ್ರೆ ಹೀಗೆ ಒಂದ್ ವಾರದಿಂದ ತರಕಾರಿ ಮಾರ್ತಿದ್ರು ಆ ಮನೆ ಹೆಂಗಸು ಮಾತ್ರ ಆಚೆ ಬಂದಿರಲಿಲ್ಲ. ಇದರಿಂದ ಮತ್ತೆ ಇಬ್ರಿಗೂ ಬೇಜಾರಾಗ್ಬಿಡುತ್ತೆ. ದೇವ್ರು ಯಾಕೋ ನಮ್ಮ ಮೇಲೆ ಕರುಣೆ ತೋರಿಸ್ತಾ ಇಲ್ಲ ಅಂದ್ಕೊಳ್ತಾರೆ. ಸರಿ, ಕೊನೆಯದಾಗಿ ಒಂದ್ಸರಿ ಟ್ರೈ ಮಾಡೋಣ ಅನ್ಕೊಂಡು ನೆಕ್ಸ್ಟ್ ಡೇ ಮತ್ತೆ ಅವಳ ಮನೆ ಮುಂದೆ ತರಕಾರಿ ಮಾರೋಕ್ ಹೋಗ್ತಾರೆ. ಆವತ್ತು ಇವರ ಹೆಗಲೇರಿದ್ದ ಶನಿ ಬಹುಶಃ ವೀಕ್ ಆಫ್ ಇದ್ದ ಅನ್ಸುತ್ತೆ. ಯಾಕಂದ್ರೆ ಆವತ್ತು ಆರ್ತಿ ಮನೆಯಿಂದ ಆಚೆ ಬಂದಿದ್ಲು. ಅವಳನ್ನ ನೋಡಿದ ತಕ್ಷಣ ಸೋನು ಗುರ್ತು ಹಿಡ್ದಿದ್ದ. ಅವಳು ಆರ್ತಿಯೇ ಅನ್ನೋದು ಪಕ್ಕಾ ಆಗಿತ್ತು. ಯಾವ ಮಹಿಳೆಯ ಕೊಲೆ ಆರೋಪದ ಮೇಲೆ 18 ತಿಂಗಳು ಜೈಲಿಗೆ ಹೋಗಿ ಬಂದಿದ್ನೋ ಆ ಮಹಿಳೆ ಜೀವಂತವಾಗಿ ಅವನ ಕಣ್ಣ ಮುಂದೆ ನಿಂತ್ಕೊಂಡಿದ್ಲು. ಒಂದು ಕ್ಷಣ ಅವನ ಮನಸ್ಸಲ್ಲಿ ಸುನಾಮಿಯೇ ಎದ್ದಿತ್ತು. ಆದರೆ ಅದೆಲ್ಲವನ್ನ ತಡ್ಕೊಂಡು ಏನೂ ಮಾತಾಡದೆ ಸೀದಾ ಮನೆಗೆ ಬಂದಿದ್ದ. ಪೊಲೀಸರ ಹತ್ರ ಹೋಗಿ, ಸರ್, ನಾವಿಬ್ರೂ ಸೇರ್ಕೊಂಡು ಮಹಿಳೆಯ ಕೊಲೆ ಮಾಡಿದ್ವಿ ಅಂತ ನೀವು ಕೇಸ್ ಮಾಡಿದ್ರಲ್ಲ, ಆ ಲೇಡಿ ಸತ್ತಿಲ್ಲ ಸರ್, ಬದುಕಿದ್ದಾಳೆ ಅಂತ ಒಂದೇ ಉಸಿರಲ್ಲಿ ಹೇಳ್ತಾರೆ. ಅವಳು ವಿಶಾಲ ಗ್ರಾಮದಲ್ಲಿದ್ದಾಳೆ, ನೀವು ನಮ್ಮ ಜೊತೆ ಬನ್ನಿ ತೋರಿಸ್ತೀವಿ ಅಂತ ಹೇಳ್ತಾರೆ. ಆದರೆ ಪೊಲೀಸರು ಗೊತ್ತಲ್ವಾ, ನೀವು ಹೇಳ್ಬಿಟ್ರೆ ಅದು ಸಾಬೀತಾಗಲ್ಲ, ಹೋಗಿ ಏನಾದರೂ ಪ್ರೂಫ್ ತಗೊಂಡ್ ಬನ್ನಿ, ಗೌರ್ಮೆಂಟ್ ಪ್ರೂಫ್ ಡಾಕ್ಯುಮೆಂಟ್ಸ್ ತಗೊಂಡ್ ಬನ್ನಿ ಅಂತಾರೆ. ಬಂದ ದಾರಿಗೆ ಸುಂಕ ಇಲ್ಲ ಅನ್ಕೊಂಡು ಬೇಜಾರಾಗಿ ಮನೆಗೆ ಬರ್ತಾರೆ. ಆದರೂ ಛಲ ಬಿಡಲ್ಲ, ಮತ್ತೊಂದು ಜಬರ್ದಸ್ತ್ ಪ್ಲಾನ್ ಮಾಡ್ತಾರೆ. ಸರ್ಕಾರಿ ಅಧಿಕಾರಿ ಸೋಗಲ್ಲಿ ಆರ್ತಿ ಮನೆಗೆ ಹೋಗೋದು. ಆದರೆ ಇವರಿಬ್ಬರೂ ಹೋದ್ರೆ ಅವಳಿಗೆ ಗೊತ್ತಾಗ್ಬಿಡ್ಬೋದು. ಸೊ ಮತ್ತೊಬ್ಬ ಇವ್ರ ಫ್ರೆಂಡ್ನ ರೆಡಿ ಮಾಡ್ತಾರೆ. ಸ್ವಚ್ಛ ಭಾರತ್ ಅಭಿಯಾನದ ಸರ್ವೆ ಆಫೀಸರ್ ರೀತಿ ಸೋಗು ಹಾಕೊಂಡು ವಿಶಾಲ ಊರಿನ ಮನೆ ಮನೆಗೆ ಹೋಗ್ತಾನೆ. ಯಾರ್ಯಾರ ಮನೆಯಲ್ಲಿ ಟಾಯ್ಲೆಟ್ ಇದೆ ಇಲ್ಲ ಅನ್ನೋದನ್ನ ಸರ್ವೆ ಮಾಡೋ ಥರ ನಟಿಸ್ತಾನೆ. ಕೆಲವು ಮನೆಗಳು ಆದ್ಮೇಲೆ ಆರ್ತಿ ಇದ್ದ ಮನೆಗೆ ಹೋಗ್ತಾನೆ. ಅಲ್ಲೂ ಕೂಡ ಸೇಮ್ ಕ್ವಶನ್ ಕೇಳ್ತಾನೆ, ನಿಮ್ಮ ಮನೆಯಲ್ಲಿ ಟಾಯ್ಲೆಟ್ ಇದೆಯಾ, ಇಲ್ದಿದ್ರೆ ಗೌರ್ಮೆಂಟ್ 2 ಲಕ್ಷ ರೂಪಾಯಿ ಕೊಡ್ತಾ ಇದೆ ಟಾಯ್ಲೆಟ್ ಕಟ್ಟಿಸೋಕೆ ಅಂತ ಬೂರಿ ಬಿಡ್ತಾನೆ. ಇವನ ಈ ಪ್ಲಾನ್ ಇಲ್ಲಿ ವರ್ಕೌಟ್ ಆಗಿತ್ತು. ಯಾವಾಗ 2 ಲಕ್ಷ ರೂಪಾಯಿ ಕೊಡ್ತಾರೆ ಅನ್ನೋದು ಕಿವಿಗೆ ಬಿತ್ತೋ ಮೊದಲೇ ಧನದಾಯಿ ಆರ್ತಿ ಕಿವಿಗಳು ನೆಟ್ಟಗಾಗಿದ್ವು. ಹೌದು, ನಮ್ಮನೆಯಲ್ಲಿ ಟಾಯ್ಲೆಟ್ ಇಲ್ಲ ಅಂದ್ಬಿಡ್ತಾಳೆ. ಸರಿ, ಹಾಗಿದ್ರೆ 2 ಲಕ್ಷ ಸಿಗುತ್ತೆ, ಆದರೆ ಹಾಗೆ ಕೊಡೋಕ್ಕಾಗಲ್ಲ, ನಿಮ್ಮನೆಯಲ್ಲಿ ಎಷ್ಟು ಜನ ಇದ್ದಿರೋ ಅವರೆಲ್ಲರ ಗೌರ್ಮೆಂಟ್ ID proof ಕೊಡಬೇಕಾಗುತ್ತೆ ಅಂತಾನೆ. ಒರಿಜಿನಲ್ ID proof ಇಲ್ಲ ಅಂದರೆ 2 ಲಕ್ಷ ರೂಪಾಯಿ ಕೊಡೋಕ್ಕಾಗಲ್ಲ ಅಂತಾನೆ. ನೋಡಿ, 18 ವರ್ಷ ಮೇಲ್ಪಟ್ಟ ಮಕ್ಕಳು ಮತ್ತು ಮಹಿಳೆಯರ ID proof ಕೂಡ ಬೇಕು ಅಂತಾನೆ. 2 ಲಕ್ಷ ಸಿಗುತ್ತೆ ಅನ್ನೋ ಆಸೆಯಿಂದ ಎಲ್ಲರ ID proof ಇವನಿಗೆ ಕೊಡ್ತಾರೆ. ಅದರಲ್ಲಿ ಆರ್ತಿಯ ಡಾಕ್ಯುಮೆಂಟ್ ಕೂಡ ಇತ್ತು. ಎಲ್ಲ ಡಾಕ್ಯುಮೆಂಟ್ ತಗೊಂಡು, ಸರಿ ನಾಳೆ ಮತ್ತೆ ನಾನು ರಿಟರ್ನ್ ಬರ್ತೀನಿ, ವೆರಿಫಿಕೇಷನ್ ಆದ ನಂತರ ನಿಮ್ಮ ಡಾಕ್ಯುಮೆಂಟ್ ರಿಟರ್ನ್ ಕೊಡ್ತೀನಿ ಅಂತ ಹೇಳಿ ಹೋಗ್ತಾನೆ. ಕಲೆಕ್ಟ್ ಮಾಡಿದ್ದ ಎಲ್ಲ ಡಾಕ್ಯುಮೆಂಟ್ಸ್ ತಗೊಂಡು ಸೀದಾ ಸೋನು ಮತ್ತು ಗೋಪಾಲ್ ಹತ್ರ ಹೋಗಿ ಕೊಡ್ತಾನೆ. ಇದನ್ನ ನೋಡಿದ ತಕ್ಷಣ ಇವರಿಬ್ಬರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅದನ್ನ ತಗೊಂಡು ನೇರವಾಗಿ ಮತ್ತೆ ಇಬ್ರು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ.
ಈ ಕೇಸ್ ಯುಪಿಯಲ್ಲಿ ರಿಜಿಸ್ಟರ್ ಆಗಿರೋದ್ರಿಂದ ತಕ್ಷಣ ಬೃಂದಾವನ್ ಪೊಲೀಸರಿಗೆ ಫೋನ್ ಮಾಡಿ ಕೊಲೆಯಾದ ಮಹಿಳೆ ಆರ್ತಿ ಬದುಕಿದ್ದಾಳೆ, ಅವಳ ಕೊಲೆಯಾಗಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಸೋನು ಮತ್ತು ಗೋಪಾಲ್ ಕೂಡ ಬೃಂದಾವನ್ಗೆ ಹೋಗ್ತಾರೆ. ಕೊಲೆ ರಹಸ್ಯ ಭೇದಿಸಿದ್ದಕ್ಕೆ ಪೊಲೀಸರಿಗೆ ಬಹುಮಾನ ಕೊಟ್ಟಿದ್ದ SP ಅವರನ್ನ ಮೀಟ್ ಮಾಡ್ತಾರೆ. ಎಲ್ಲಾ ವಿಷಯವನ್ನ ಡೀಟೇಲ್ ಆಗಿ ಹೇಳ್ತಾರೆ. ಮೆಹಂದಿಪುರ್ ಪೊಲೀಸರಿಗೆ ಆರ್ತಿ ಮನೆಗೆ ಹೋಗಿ ಅವಳನ್ನ ಅರೆಸ್ಟ್ ಮಾಡಿ ಅಂತ ಆದೇಶ ಕೊಡ್ತಾರೆ. ಅದರಂತೆ ಅವಳನ್ನ ಅರೆಸ್ಟ್ ಮಾಡಿ ಬೃಂದಾವನ್ ಪೊಲೀಸರಿಗೆ ಒಪ್ಪಿಸ್ತಾರೆ. ಅವಳ ತಂದೆ ತಾಯಿ ಸಹೋದರನಿಗೂ ಕಾಲ್ ಮಾಡಿ ಬೇಗ ಠಾಣೆಗೆ ಬರೋಕೆ ಹೇಳ್ತಾರೆ. ಪೊಲೀಸರು ಆರ್ತಿಯನ್ನ ಬೆಂಡೆತ್ತೋಕೆ ರೆಡಿ ಆಗ್ತಾರೆ. ಫಸ್ಟ್ ಆರ್ತಿಯನ್ನ ವಿಚಾರಣೆ ಮಾಡಿದಾಗ ಮೊದ್ಮೊದ್ಲು ನಾನು ಆರ್ತಿ ಅಲ್ಲ, ಯಾರದು ಆರ್ತಿ ಅಂತ ನಾಟಕ ಮಾಡ್ತಾಳೆ. ಆದ್ರೆ ಯಾವಾಗ ಡಾಕ್ಯುಮೆಂಟ್ಸ್ ತೋರಿಸ್ತಾರೋ ಸುಮ್ಮನಾಗ್ಬಿಡ್ತಾಳೆ. ಅಮ್ಮ ಮತ್ತು ಸಹೋದರ ಆರ್ತಿಯನ್ನ ಗುರ್ತಿಡಿತಾರೆ. ಆದ್ರೆ ತಂದೆ ಸೂರ್ಯಪ್ರಕಾಶ್ ಗುಪ್ತಾ ಮಾತ್ರ ಯಾಕೋ ಇವಳು ನನ್ನ ಮಗಳಲ್ಲ ಅಂತ ಹೇಳ್ಬಿಡ್ತಾನೆ. ಆಯ್ತು ಬಿಡಿ, DNA test ಮಾಡಿಸೋಣ, ಆವಾಗ ಎಲ್ಲ ಗೊತ್ತಾಗ್ಬಿಡುತ್ತೆ ಅಂತಾರೆ. ಯಾವಾಗ ಪೊಲೀಸರು ಪ್ರೆಷರ್ ಹಾಕಿದ್ರೋ ಇವಳು ನನ್ನ ಮಗಳು ಆರ್ತಿ ಅಂತ ಒಪ್ಕೊಬಿಡ್ತಾನೆ. ನೀನ್ ಯಾಕೆ ಹೀಗೆ ಮಾಡಿದೆ ಅಂತ ಆರ್ತಿಯನ್ನ ವಿಚಾರಣೆ ಮಾಡಿದಾಗ ಆಗವಳು ಒಂದೊಂದಾಗೆ ಬಾಯ್ಬಿಡ್ತಾಳೆ. ಮದುವೆ ಆದ್ಮೇಲೆ ನನಗೆ ಸೋನು ಇಷ್ಟ ಆಗ್ಲಿಲ್ಲ, ಇವನ ಹತ್ರ ತುಂಬಾ ದುಡ್ಡಿರ್ಬಹುದು ಅಂತ ಮದುವೆ ಆದೆ. ಆದ್ರೆ ಇವನು ಬಡವ, ಇವನ ಹತ್ರ ಏನೂ ಇರಲಿಲ್ಲ, ಅದಕ್ಕೆ ಇವನ ಜೊತೆ ಬಾಳೋದು ಕಷ್ಟ ಅಂತ ಗೊತ್ತಾಗಿತ್ತು. ಅದಕ್ಕೆ ಇವನಿಗೆ ಟಾರ್ಚರ್ ಕೊಡೋಕೆ ಅಂತಾನೆ ಇವನ ಹತ್ರ ಏನೇನೋ ಡಿಮ್ಯಾಂಡ್ ಮಾಡ್ತಿದ್ದೆ. ಅದೆಲ್ಲ ಅವನು ಕೊಡೋಕೆ ಆಗಲ್ಲ ಅಂತ ಗೊತ್ತಿತ್ತು. ಇದೇ ವಿಚಾರಕ್ಕೆ ನಮ್ಮಿಬ್ಬರ ಮಧ್ಯೆ ಗಲಾಟೆ ಆಗ್ತಿತ್ತು. ಇದನ್ನೇ ನೆಪ ಮಾಡಿಕೊಂಡು 16 ಸೆಪ್ಟೆಂಬರ್ 2015ಕ್ಕೆ ಮನೆ ಬಿಟ್ಟು ಹೋಗ್ಬಿಟ್ಟೆ ಅಂತ ಸ್ಟೇಟ್ಮೆಂಟ್ ಕೊಡ್ತಾಳೆ. ಆಮೇಲೆ ಹೊಟ್ಟೆಪಾಡಿಗೆ ರಾಜಸ್ಥಾನ್ನಲ್ಲಿ ಒಂದು ಫ್ಯಾಕ್ಟ್ರಿಯಲ್ಲಿ ಕೆಲಸಕ್ಕೆ ಸೇರ್ಕೊಂಡೆ. ಆವಾಗ ಒಬ್ಬ ಟ್ರಕ್ ಡ್ರೈವರ್ ಭಗವಾನ್ ಸಿಂಗ್ ಜೊತೆ ನನಗೆ ಪ್ರೀತಿಯಾಯಿತು. ಮದುವೆನೂ ಮಾಡಿಕೊಂಡೆ. ನಂತರ ಗಂಡನ ಜೊತೆ ವಿಶಾಲ ಊರಿಗೆ ಬಂದು ಸೆಟ್ಲಾದೆ ಅಂತ ಹೇಳಿದ್ಲು. ಹಾಗಾದ್ರೆ ಆವತ್ತು ಸಿಕ್ಕ ಶವ ಯಾರದ್ದು? No idea. ಹಾಗಾದ್ರೆ ಆ ಶವದ ಫೋಟೋ ತೋರಿಸಿದಾಗ ಈಕೆ ನನ್ನ ಮಗಳು ಅಂತ ಯಾಕೆ ಹೇಳಿದ್ರೆ ಅಂತ ಕೇಳಿದಾಗ, ನಾನು ನನ್ನ ಮಗಳಿಗೋಸ್ಕರ ತುಂಬಾ ಟೆನ್ಷನ್ನಲ್ಲಿದ್ದೆ, ಏನ್ ಮಾಡಬೇಕೋ ಗೊತ್ತಾಗದೆ ಹಾಗೆ ಹೇಳ್ದೆ ಅಂದಿದ್ದ ಆರ್ತಿಯ ಅಪ್ಪ. ಇನ್ನೊಂದು ವಿಶೇಷವೆಂದ್ರೆ ಆರ್ತಿ ಕೊಲೆ ಕೇಸ್ನಲ್ಲಿ ಸೋನು ಮತ್ತು ಗೋಪಾಲ್ ಅರೆಸ್ಟ್ ಆಗಿದ್ದಾರೆ ಅನ್ನೋ ವಿಚಾರ ಆರ್ತಿಗೆ ಗೊತ್ತಿತ್ತು. ಅಲ್ಲದೆ ಈ ಆರ್ತಿ ತಂದೆ ಜೊತೆ ನಿರಂತರವಾಗಿ ಸಂಪರ್ಕದಲ್ಲೂ ಇದ್ಲು. ಎಲ್ಲ ಗೊತ್ತಿದ್ರು ಅಪ್ಪ ಮಗಳು ಇಬ್ರೂ ಸುಮ್ಮನಿದ್ರು. ಪಾಪ ಅಮಾಯಕರು ಮಾತ್ರ ತಾವು ಮಾಡದ ತಪ್ಪಿಗೆ ಜೈಲಿನಲ್ಲಿ ಶಿಕ್ಷೆ ಅನುಭವಿಸ್ತಿದ್ರು. ಒಂದ್ ವೇಳೆ ಎರಡನೇ ಗಂಡನಿಗೆ ಮೊದಲ ಗಂಡನ ಬಗ್ಗೆ ಗೊತ್ತಾಗ್ಬಿಟ್ರೆ ಅವನೂ ಬಿಟ್ಟು ಹೋಗ್ತಾನೆ ಅಂತ ಅಪ್ಪ ಮಗಳು ಇಬ್ರೂ ಸುಮ್ಮನಿದ್ರು. ಸ್ವಾರ್ಥಿಗಳು. ಇದೆಲ್ಲ ಗೊತ್ತಿದ್ದು ನಾನೇ ಇವರಿಬ್ಬರ ಮೇಲೆ ಸುಳ್ಳು ಆರೋಪ ಹೊರಿಸಿದ್ದೆ ಅಂತ ತಂದೆ ಒಪ್ಕೊಂಡಿದ್ದ. ಸದ್ಯ ಆರ್ತಿಯನ್ನ ಬಂಧಿಸಲಾಗಿದೆ. ಅಲ್ಲದೆ ನಿರ್ದೋಷಿಯಾಗಿ ಜೈಲಿನಲ್ಲಿ ಶಿಕ್ಷೆ ಅನುಭವಿಸಿದ್ದ ಸೋನು ಮತ್ತು ಗೋಪಾಲ್ಗೆ ನ್ಯಾಯ ಕೊಡಿಸೋದಾಗಿ ಮೆಹಂದಿಪುರ್ ಪೊಲೀಸರು ಹೇಳಿದ್ದಾರೆ. ಒಟ್ನಲ್ಲಿ ಈ ನವರಂಗಿ ಅಪ್ಪ ಮಗಳಿಂದಾಗಿ ಇಬ್ಬರು ಅಮಾಯಕರ ಜೀವನ ನರಕ ಆಗೋಗಿತ್ತು. ಅಪ್ಪ ಏನೋ ತನ್ನ ಮಗಳ ವ್ಯಾಮೋಹದಲ್ಲಿ ತಪ್ಪು ಮಾಡಿದ್ದಾನೆ ಅನ್ಬಹುದು. ಆದರೆ ಆರತಿಯದ್ದು ದುರಾಸೆ, ಸ್ವಾರ್ಥ, ಜೊತೆಗೆ ಒಂದು ಮದುವೆಯಾಗಿದ್ದು ಇನ್ನೊಬ್ಬನಿಗೂ ಮೋಸ ಮಾಡಿದ್ದಾಳೆ.
ಅವಳಿಗೆ ಏನು ಶಿಕ್ಷೆ ಆಗ್ಬೇಕು ಹೇಳಿ? ಜೊತೆಗೆ ಬಾಳೋಕೆ ಇಷ್ಟ ಇಲ್ಲ ಅಂದರೆ ಹೇಳಿ ಹೋಗ್ಬಿಡ್ಬೇಕಾಗಿತ್ತು. ಅದನ್ನು ಬಿಟ್ಟು ತಾನು ಚೆನ್ನಾಗಿದ್ರೆ ಸಾಕು, ತನ್ನ ಮಗಳು ಚೆನ್ನಾಗಿದ್ರೆ ಸಾಕು, ಯಾರು ಹೇಗಾದರೂ ಸಾಯ್ಲಿ ಅಂತ ತಂದೆ ಮಾಡಿದ್ದು ಸರಿನಾ? ಈ ಬಗ್ಗೆ ನಿಮ್ಗೇನು ಅನಿಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.